ನಮಸ್ತೆ, ವಧು ಸೀರಿಯಲ್ನ ತೊಂಬತ್ತೆರಡನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಸಾರ್ಥಕ್ ಅವ್ರಿಗೂ ನನಗೂ ಯಾವುದೋ ಒಂದು ವಿಷಯಕ್ಕೋಸ್ಕರ ಚಿಕ್ಕ ಜಗಳ ಆಗಿತ್ತು. ಅವ್ರು ರೆಕಮೆಂಡೇಶನ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಕೆಲಸನೂ ಬಿಟ್ಟೆ. ಮನೆಗೆ ಬಂದಮೇಲೆ ನೀವೆಲ್ಲರೂ ಖುಷಿಯಾಗಿರೋದನ್ನ ನೋಡಿ ನನಗೆ ಸತ್ಯ ಹೇಳೋಕ್ಕಾಗ್ಲಿಲ್ಲ. ಅಲ್ಲದೆ ಹಿಂದಿನ ದಿನನೇ ಚಿಕ್ಕಮ್ಮ ಮನೆ ಬಿಟ್ಟು ಹೋಗ್ತೀನಿ ಅಂತ ನಿಂತಿದ್ರು. ದುಡಿತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಚಿಕ್ಕಪ್ಪನ ಹತ್ರ ದುಡ್ಡು ಕೇಳಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರ ಮನೇಲಿರೋದಕ್ಕೆ ಒಪ್ಕೊಂಡ್ರು. ಅದಕ್ಕೂ ಅಪ್ಪ ಅಮ್ಮ ಕೂತ್ಕೊಂಡು ನನಗೆ ಕೆಲಸ ಸಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ಹೊರತು ಖುಷಿ ಖುಷಿಯಿಂದ ಮದ್ವೆಗೆ ಹೋಗ್ತಾ ಇರ್ಲಿಲ್ಲ. ಇನ್ವರೆಗೂ ನಾನು ಕೆಲಸ ಹುಡುಕ್ತಾನೆ ಇದ್ದೀನಿ, ಆದ್ರೆ ನನ್ನ ಹಣೆ ಬರಕ್ಕೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ಕೆಲಸ ಸಿಕ್ಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಹತ್ರ ಇರೋ ಗಾಡಿನ ಮಾರಕ್ ಹೊರಟಿದ್ದೆ. ಯಾರಿಗೋಸ್ಕರ? ನಿಮ್ಗಳಿಗೋಸ್ಕರ, ನಿಮಗ್ ಮಾತ್ರ. ಎಲ್ಲ ಮಾಡಿರೋ ನನ್ನನ್ನ ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ, ಏನಾ ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು? ನನ್ನ ಮೇಲೆ ನಿಮ್ಗಿರೋ ಪ್ರೀತಿ ಅಂತ ವಧು ಹೇಳ್ತಾಳೆ. ಅದಕ್ಕೆ ಭೂಮಿ ಅಲ್ಲ ಅಕ್ಕ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟರೊಳಗಡೆ ವಧು, ಬೇಡ ಭೂಮಿ, ಇದೆಲ್ಲ ಹೇಳಾಯ್ತು, ನಾನು ಎಲ್ಲ ಕೇಳಿಸ್ಕೊಂಡಿದ್ದಾಯ್ತು, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನ ಇರೋದಕ್ಕೆ ಬಿಟ್ಬಿಡಿ ಅಂತ ಎಲ್ಲರಿಗೂ ಕೈ ಮುಗ್ದು ಅಲ್ಲಿಂದ ವಧು ಹೊರಟೋಗ್ತಾಳೆ. ಇಲ್ಲಿ ವೀಕ್ಷಿತ, ಸಾರ್ಥಕ್ಗೆ ಇಷ್ಟೊಂದು ಒಳ್ಳೆ ಮನ್ಸಿದೆ, ಆದ್ರೆ ಆ ದೇವ್ರು ಯಾಕಾದ್ರೂ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾನೋ ಏನೋ. ಅವನ ಪರ್ಸನಲ್ ಲೈಫಲ್ಲಿ ಎಷ್ಟು ತುಂಬಿದೆ ಅಂತ ಅವನ ಮಾತಿನಲ್ಲೇ ಗೊತ್ತಾಗ್ತಾ ಇದೆ. ಪಾಪ ಸಾರ್ಥಕ್ ಒಬ್ಳೆನ್ನೇ ಮಾತಾಡ್ಕೊಂಡು ನೊಂದ್ಕೊಂತಾ ಇರ್ತಾಳೆ. ಅಷ್ಟರೊಳಗಡೆ ಆದಿ ಅಲ್ಲಿಗೆ ಬಂದು, ಏನ್ ಮೇಡಮ್ ಮಾತಾಡಿದ್ದಾಯ್ತಾ? ಅಷ್ಟಕ್ಕೂ ಅಣ್ಣ ನಿಮ್ಮ ಹತ್ರ ಏನ್ ಹೇಳ್ದ? ಆದ್ರೂ ಕಂಪ್ಲೇಂಟ್ ಮಾಡಿದ್ನ ನಮ್ಮ ಅಣ್ಣ ನಿನ್ನ ಹತ್ರ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ ಅಂತ ಹೇಳ್ತಾಳೆ. ಮತ್ತೆ ಆದಿ, ಹಾಗಾದ್ರೆ ಮತ್ತೇನ್ ಮಾತಾಡಿದ್ರಿ ಅಂತ ಕೇಳ್ತಾನೆ. ಇಲ್ಲ ಅಂತ ಆ ಕಡೆ ಮುಖ ತಿರುಗಿಸ್ಕೊಂತಾಳೆ. ಅದಕ್ಕೆ ಆದಿ, ಓ ನನ್ ಜೊತೆ ಹೇಗ್ ಜೀವನ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ವೀಕ್ಷಿತ ಮಾತಾಡೋದೇ ಇಲ್ಲ, ಆ ಕಡೆ ತಿರ್ಕೊಂಡಿರ್ತಾಳೆ. ಅದಾದ್ಮೇಲೆ ಆದಿ ಗಮನಿಸಿ, ವೀಕ್ಷಿ ಏನಾಯ್ತು, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ವೀಕ್ಷಿತ ಸಾರ್ಥಕ್ ಬಗ್ಗೆ ಯೋಚನೆ ಮಾಡ್ತಾ ಹಾಗೆ ಅಳು ಬಂತು ಅಂತ ಹೇಳ್ತಾಳೆ. ಅದಕ್ಕೆ ಆದಿ, ಯಾಕೆ ಏನಾಯ್ತು? ವೀಕ್ಷಿತ, ನಮ್ಮಿಬ್ರು ಲೈಫ್ ಚೆನ್ನಾಗಿರ್ಬೇಕು ಅಂತ ಅವನ ಪರ್ಸ್ನಲ್ ಲೈಫ್ನ ಎಕ್ಸಾಂಪಲ್ ಹಾಕೊಟ್ಟ, ಪಾಪ ಅವನೆಷ್ಟು ಪರ್ಸ್ನಲ್ ಲೈಫಲ್ಲಿ ನೊಂದಿದಾನೋ ಏನೋ ಹೇಳ್ತಾಳೆ. ಅದಕ್ಕೆ ಆದಿ, ಓ ಹಾಗಾದ್ರೆ ಅವರಿಬ್ರು ದೂರ ಆಗ್ತಾ ಇರೋದ್ರ ಬಗ್ಗೆ ಹೇಳಿದ್ನಾ ಅಂತ ಕೇಳ್ತಾನೆ. ವೀಕ್ಷಿತ ತುಂಬಾನೇ ಶಾಕ್ ಆಗಿ, ಹಾ ಅವರಿಬ್ರು ದೂರ ಆಗ್ತಾ ಇದ್ದಾರಾ ಅಂತ ಕೇಳ್ತಾಳೆ. ಅದಕ್ಕೆ ಆದಿ, ಹಾಗಾದ್ರೆ ನಿನ್ಗೆ ಏನು ವಿಷಯ ಗೊತ್ತಿಲ್ವಾ ಅಂತ ಕೇಳ್ತಾನೆ. ಅಂಕ ಮತ್ತೆ ಸಾರ್ಥಕ್ ಮಧ್ಯದಲ್ಲಿ ಮನಸ್ತಾಪ ಇದೆ ಅಂತ ಅಂದ್ಬಿಟ್ಟು ನನಗ್ ಗೊತ್ತಿದೆ, ಆದ್ರೆ ಅವರಿಬ್ರು ದೂರ ಆಗ್ತಾ ಇದ್ದಾರಾ ಅಂತದ್ ಏನಾಯ್ತು ಆದಿ ಅಂತ ಗಾಬರಿಯಿಂದ ಕೇಳ್ತಾಳೆ. ಆದಿ ಅದಕ್ಕೆ ಸುಮ್ನೆ ಆಗ್ತಾನೆ. ಅದಕ್ಕೆ ಹೇಳು ಆದಿ ಅಂತ ಕೇಳ್ತಾಳೆ ಮತ್ತೆ ವೀಕ್ಷಿತ. ಅದಕ್ಕೆ ಆದಿ, ಹೇಳ್ತೀನಿ, ಆದ್ರೆ ಆ ವಿಷಯ ನಮ್ಮಿಬ್ರು ಮಧ್ಯದಲ್ಲೇ ಇರ್ಬೇಕು, ಇನ್ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳ್ತಾನೆ. ಅಲ್ಲೂ ಎಕ್ಸ್ಪೆಷಲಿ ದೊಡ್ಡಮ್ಮಂಗಂತೂ ಈ ವಿಷಯ ಗೊತ್ತಾಗ್ಲೇಬಾರ್ದು ಅಂತ ಹೇಳ್ತಾನೆ. ವೀಕ್ಷಿತ, ಮೊದ್ಲು ಅದೇನ್ ವಿಷಯ ಅಂತ ಹೇಳು ಆದಿ, ನಾನ್ ಯಾರಿಗೂ ಹೇಳಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಆದಿ ಮತ್ತೆ ಪ್ರಿಯಾಂಕಾ ಅತ್ತಿಗೆ ಇಬ್ರು ಡಿವೋರ್ಸ್ ತಗೊಂತಾ ಇದ್ದಾರೆ. ವೀಕ್ಷಿತ ಟೆನ್ಷನ್ ಆಗಿ, ಏನಾಯ್ತು ಆದಿ, ಸಾರ್ಥಕ್ ಮತ್ತೆ ಪ್ರಿಯಾಂಕಾ ಡಿವೋರ್ಸ್ ತಗೊಂತಾ ಇದ್ದಾರಾ, ಅಂತದ್ ಏನಾಯ್ತು ಅಂತ ಕೇಳ್ತಾಳೆ. ಅದಕ್ಕೆ ಆದಿ, ಏನಾಯ್ತು ಅಂತ ನನ್ಗಂತೂ ಗೊತ್ತಿಲ್ಲ, ಆದರೆ ಹೇಳಿದ್ದು ಪ್ರಿಯಾಂಕಾ ಅದಕ್ಕೆ ಅಂತ ಮಾತ್ರ ನನಗೆ ಗೊತ್ತಿದೆ. ಅದಕ್ಕೆ ಅನ್ಸುತ್ತೆ ಅವ್ನ ಪರ್ಸ್ನಲ್ ಲೈಫ್ನ ಎಕ್ಸಾಂಪಲ್ ಕೊಟ್ಟು ನಾವಿಬ್ರು ಚೆನ್ನಾಗಿರ್ಬೇಕು ಅಂತ ಹೇಳಿದ್ದಾನೆ. ವೀಕ್ಷಿತ ಇನ್ನೂ ಟೆನ್ಷನ್ ಮಾಡಿಕೊಂಡು ಅದೇಗೆ ಡೈವರ್ಸ್ ತಗೊಂತಾರಂತೆ, ಈ ವಿಷಯ ಅತ್ತೆ ಗೊತ್ತಾಗಲ್ವಾ? ಗೊತ್ತಾಗುತ್ತೆ, ಆದರೆ ನಾಳೆ ದೊಡ್ಡಮ್ಮ ಯಾತ್ರೆಗೆ ಹೋಗ್ತಾ ಇದ್ದಾರೆ ಅಲ್ವಾ ವ್ರತಕ್ಕೆ ಅಂತ, ಅಷ್ಟರೊಳಗಡೆ ಇವರಿಬ್ರು ಡಿವೋರ್ಸ್ ಕೆಲಸನ ಪ್ರೋಸೆಸ್ನ ಮುಗಿಸ್ಕೊಂತಾರೆ ಅಂತ ಹೇಳ್ತಾನೆ. ವಾಪಸ್ ಬಂದ್ಮೇಲಾದ್ರೂ ಈ ವಿಷಯ ಗೊತ್ತಾಗುತ್ತೆ ತಾನೇ ಅಂತ ವೀಕ್ಷಿತ ಕೇಳ್ತಾಳೆ. ಗೊತ್ತಾಗುತ್ತೆ, ಆದ್ರೆ ದೊಡ್ಡಮ್ಮ ಬಂದ್ಮೇಲೆ ಅಣ್ಣ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ವೀಕ್ಷಿತ ಬೇಡ ಆದಿ, ಅವರಿಬ್ರು ಡಿವೋರ್ಸ್ ತಗೊಳ್ಳೋದು ಬೇಡ, ಏನಾದರೂ ಮಾಡು, ಅವರಿಬ್ರು ಜೀವನ ಹಾಳಾಗ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಆದಿ, ನಾನು ಏನೂ ಮಾಡೋಕ್ಕಾಗಲ್ಲ ವೀಕ್ಷಿತ, ಯಾಕೆಂದರೆ ಅವರಿಬ್ಬರು ಪರ್ಸ್ನಲ್ ಲೈಫು ತುಂಬ ಫೈನಲ್ ಸ್ಟೇಜಿಗೆ ಬಂದುಬಿಟ್ಟಿದ್ದೆ, ಅವರಿಬ್ಬರು ಮನಸ್ತಾಪ ಜಾಸ್ತಿನೇ ಇದೆ. ನಾನು ಹಾಗೂ ಹೇಳಿದೆ ಸಾರ್ಥಕ್ ಹತ್ರ ನೀನು ಡೈವೋರ್ಸ್ ತೊಗೋಬೇಡ ಅಂತ ಅಂದ್ಬಿಟ್ಟು, ಆದರೆ ಅವನೇನು ಮಾಡೋಕ್ಕಾಗಲ್ಲ, ಅತ್ತಿಗೆನೇ ಡಿವೋರ್ಸ್ ಬೇಕು ಅಂತ ಕೇಳುವಾಗ ಅವನು ತಾನೇ ಏನು ಮಾಡೋಕ್ಕಾಗತ್ತೆ, ಫೈನಲ್ ಸ್ಟೇಜಲ್ಲಿದೆ, ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ವೀಕ್ಷಿತ ಹಾಗಾದರೆ ಅವರಿಬ್ಬರು ಲೈಫ್ ಹಾಳಾಗುತ್ತಾ, ಅವರಿಬ್ರು ಒಂದು ಮಾಡೋದಕ್ಕೆ ಬೇರೆ ಯಾವುದೇ ರೀತಿ ದಾರಿ ಇಲ್ವಾ ಆದಿ ಅಂತ ಕೇಳ್ತಾಳೆ. ಅದಕ್ಕೆ ಆದಿ ದಾರಿ ಇದೆ, ಆದರೆ ಅದಕ್ಕೆ ಅವರಿಬ್ರು ಒಪ್ಪಬೇಕು ಅಷ್ಟೇ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ನಿಂತ್ಕೋತಾನೆ. ವಧು ಅಲ್ಲಿಂದ ಹೋದ್ಮೇಲೆ ಭೂಮಿ ಅಯ್ಯೋ ಅಕ್ಕ ನಮ್ಮ ಮೇಲೆ ಕೋಪ ಮಾಡ್ಕೊಂಡು ಹೊರಟೋಗ್ಬಿಟ್ಲು, ಏನು ಮಾಡೋದು ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಸಹನಾ ಹೌದು ಏನು ಮಾಡೋದು ಇವಾಗ, ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ನೀವಿಬ್ರು ವಧುಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟು ಅವಳು ಹೋದ್ಮೇಲೆ ಹೋದ್ಲು ಅಂತ ಹೇಳ್ತಾ ಇದ್ದೀರಲ್ಲ, ನಿಮಗೆಲ್ಲ ನಾಚಿಕೆ ಆಗಬೇಕು ಇವಾಗ ಅಂತ ಹೇಳ್ತಾಳೆ. ಓ ಈ ಮನೆಗೋಸ್ಕರ ಏನೆಲ್ಲ ಮಾಡಿದಾಳೆ ಅದನ್ನೆಲ್ಲ ನೀವು ಮರ್ತ್ಬಿಟ್ರಾ? ನೀವು ವಧುಗೆ ತಂಗಿರಾ ಅಂತ ಡೌಟ್ ಬರ್ತಾ ಇದೆ ನನಗೆ. ತುಂಬಾನೇ ಕೋಪ ಮಾಡ್ಕೊಂಡು ಜೋರಾಗಿ ಹೇಳ್ತಾಳೆ. ಅದಕ್ಕೆ ಯಾಕೆ ದಿಶಾ ಏನೇನೋ ಮಾತಾಡ್ತಾ ಇದೀಯಾ ಅಂತ ಕೋಪ ಮಾಡ್ಕೊಂತಾಳೆ. ಅದಕ್ಕೆ ದಿಶಾ ಯಾಕೆ ನಿಜ ಹೇಳಿದ್ರೆ ಕೋಪ ನತ್ತಿ ಮೇಲೆ ಏರ್ತಾ ಇದೀಯಾ ಅಂತ ಕೇಳ್ತಾಳೆ. ಓ ಈ ಮನೆಗೋಸ್ಕರ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾಳೆ, ಆದ್ರೆ ಯಾರೋ ಹೇಳಿದ್ದನ್ನ ನಂಬಿ ವಧು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಅವಳ ಮೇಲೆ ನಿಮ್ ಕೋಪ ತೀರಿಸ್ಕೊಂಡ್ರಲ್ಲ, ನಿಮ್ಗೆ ಸರಿ ಅಂತ ಅನ್ಸುತ್ತಾ? ಇದು ವಿಷಯ ಬಂದ್ರೆ ಸಾಕು ಎಲ್ರು ಈಸಿಯಾಗಿ ತಗೊಂಡ್ಬಿಡ್ತೀರಾ. ಇಷ್ಟೆಲ್ಲ ಕಷ್ಟ ಪಡ್ತಾ ಇರೋ ವಧು ವಧು ಮದ್ವೆ ಬಗ್ಗೆ ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದೀರಾ? ವಧುಗೆ ಕೆಲ್ಸ ಸಿಕ್ಕಿದ ತಕ್ಷಣ ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ರಲ್ಲ ಬಾಬಾ, ಪಾಪ ವಧು ಹತ್ರ ದುಡ್ಡು ಇದೆಯೋ ಇಲ್ವೋ ಅಂತ ಒಂದ್ಸಲ ಆದ್ರೂ ಯೋಚನೆ ಮಾಡಿದ್ರ? ಮುಗ್ದಾದ್ಮೇಲೆ ಅಟ್ಲೀಸ್ಟ್ ಯಾರಾದ್ರೂ ನಾನ್ ದುಡ್ಡು ಕೊಡ್ತೀನಿ ಅಂತ ಮುಂದೆ ಬಂದ್ರ? ಯಾರತ್ರನೂ ಒಂದ್ ಎರಡ್ ಸಾವಿರ ರೂಪಾಯಿ ದುಡ್ಡಿರ್ಲಿಲ್ವಾ? ಅಲ್ಲ ಸಹನಾ, ನಿನ್ನ ಹತ್ರ ಆರ್ ಲಕ್ಷ ರೂಪಾಯಿ ಒಡವೆ ಇರೋ ನಿನ್ನ ಹತ್ರ ಒಂದ್ ಆರ್ನೂರು ರೂಪಾಯಿ ದುಡ್ಡು ಕೊಡಕ್ಕಾಗ್ಲಿಲ್ವಾ? ಅಷ್ಟು ಕಷ್ಟಪಟ್ಟು ಕಾಲೇಜಿಗೆ ಕಳಿಸ್ತಾ ಇದ್ದಾಳೆ, ಯಾರೋ ಒಬ್ರು ಸಿಕ್ಕಿದ್ರು ಅಂತ ಅಷ್ಟೊಂದು ಬಲಿಪಶು ಮಾಡೋಕ್ ಹೋಗ್ಬಾರ್ದು. ದಿಶಾ ಎಲ್ಲರಿಗೂ ಹೇಳಿದ್ದಕ್ಕೆ ಭೂಮಿ ಹೌದು ವಧು ಅಕ್ಕನ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಿದ್ದು ನಾವು ಅವಳ ಹತ್ರ ಪ್ರಶ್ನೆ ಮಾಡ್ಬಿಟ್ವಿ, ನಾವು ತಪ್ಪು ಮಾಡ್ಬಿಟ್ವಿ, ಆದ್ರೆ ವಧು ಅಕ್ಕ ಕೋಪ ಮಾಡ್ಕೊಂಡು ಹೋದ್ಲು, ಏನ್ ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು, ಯಾಕಾದ್ರೂ ನಿಮ್ ಜೊತೆ ಮಾತಾಡಿದ್ನು ಅಂತ ಅನ್ನಿಸ್ತಾ ಇದೆ ಇವಾಗ ಅಂತ ಹೇಳ್ತಾಳೆ. ಅದಕ್ಕೆ ಸಹನಾ ಹೌದು ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ವೆ, ಕೋಪ ಮಾಡ್ಕೋಬೇಡ್ವೆ ದಿಶಾ ಅಂತ ಹೇಳ್ತಾಳೆ. ದಿಶಾ ನಾನು ಯಾಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ, ನಿಮ್ಮ ಮುಖ ನೋಡೋದಕ್ಕೂ ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ ಛೇ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಬೇಜಾರಾಗೋ ಥರ ಅಲ್ಲಿಂದ ಹೊರಟ್ಬಿಡ್ತಾಳೆ. ಅಲ್ಲಿಂದ ಹೋದ್ಮೇಲೆ ಭೂಮಿ, ಸಹನಾ ಇವಾಗ ಏನೇ ಮಾಡೋದು, ಕೋಪ ಮಾಡ್ಕೊಂಡು ಹೋಗ್ಬಿಟ್ಲಲ್ಲ ಅಕ್ಕ ಅಂತ ಕೇಳ್ತಾಳೆ. ಅದಕ್ಕೆ ಸಹನಾ, ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಕಣೆ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಚಿನ್, ಮಾತು ಕೇಳ್ಕೊಂಡು ನಾನು ವಧು ಮೇಲೆ ರೇಗಾಡ್ಬಿಟ್ಟೆ, ಛೇ ಈ ಸಾರಿ ಕೇಳಿ ಅಂತ ಹೇಳ್ತಾನೆ. ಪ್ರಿಯಾಂಕಾ ಅವ್ರ ಅಮ್ಮನ್ಗೆ ಫೋನ್ ಮಾಡ್ಕೊಂಡು ಮಾಡಿರೋ ತಪ್ಪಿಗೆ ಅಮ್ಮ ಮಗ ಇಬ್ರು ಶಿಕ್ಷೆ ಅನುಭವಿಸ್ಲೇಬೇಕು. ಬೆಳಗ್ಗೆ ಯಶೋಮತಿ ಯಾತ್ರೆಗೆ ಹೊರಡ್ತಾ ಇದ್ದಾಳೆ. ಹೋದ್ ಕೂಡ್ಲೆ ಸಾರ್ಥಕಿಂದ ಮೊದ್ಲು ಡಿವೋರ್ಸ್ ತಗೋತೀನಿ, ಆಮೇಲೆ ನನ್ನ ಅಸ್ಲಿ ಆಟ ಶುರು. ಆ ಸಾರ್ಥಕ್ನಂತೂ ನಾನ್ ಸುಮ್ನೆ ಬಿಡಲ್ಲಮ್ಮ. ಅಮ್ಮನ ಹತ್ರ ಹೇಳ್ತಾ ಇರುವಾಗ್ಲೇನೆ ಸಾರ್ಥಕ್ ಅಲ್ಲಿಗೆ ಬಂದು ಪ್ರಿಯಾಂಕಾ ಅಂತ ಕಿರಿಚ್ತಾನೆ. ಅವಾಗ ಚೆನ್ನಾಗಿ ಪ್ರಿಯಾಂಕಾಗೆ ಭಯ ಆಗುತ್ತೆ. I will call you back ಅಮ್ಮ ಅಂತ ಅಂದ್ಬಿಟ್ಟು ಅಮ್ಮನ್ಗೆ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. ಇಂದ ನಿಂತ್ಕೊಂತಾಳೆ. ಸಾರ್ಥಕ್ ಯಾರ ಹತ್ರ ಮಾತಾಡ್ತಾ ಇದ್ದೆ ಅಂತ ಕೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ ಅಮ್ಮನ ಹತ್ರ ಅಂತ ಹೇಳ್ತಾಳೆ. ಅದಕ್ಕೆ ಯಾಕಾಗಂತ ಹೇಳ್ತಾ ಇದ್ದೆ, ನಾನೇನ್ ಮಾಡಿದ್ದೀನಿ ನಿನ್ಗೆ, ಸಾರ್ಥಕ್ನ ಮಾತ್ರ ಯಾಕೆ ಬಿಡಲ್ಲ ಅಂತ ಹೇಳ್ತಾ ಇದ್ದೆ ಅಂತ ಕೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ ಮನ್ಸಲ್ಲೇ ಅನ್ಕೊಂತಾಳೆ, thank god ನಾನು ಅವ್ರ ಅಮ್ಮನ ಬಗ್ಗೆ ಮಾತಾಡಿದ್ದು ಅವನಿಗೆ ಕೇಳಿಸಿಲ್ಲ, ಅಟ್ಲೀಸ್ಟ್ ಲಾಸ್ಟ್ ಆಡಿದ್ ಮಾತ್ರ ಕೇಳಿಸಿದೆ ಅಂತ ಅನ್ಕೊಂತಾಳೆ. ಅದಕ್ಕೆ ಸಾರ್ಥಕ್, ಎಲ್ಲರಿಗೂ ನಿನ್ ಮೇಲೆ ಪ್ರೀತಿ ಗೌರವ ಇದೆ ಅಮ್ಮ, ನನ್ನ ಮಾತಿಗಿನ್ನ ಹೆಚ್ಚಿನದಾಗಿ ನಿನ್ ಮಾತನ್ನ ನಂಬ್ತಾರೆ, ನಿನ್ಗೆ ಅಷ್ಟು ಗೌರವ ಕೊಡ್ತಾರೆ, ಈ ಮನೆಯಲ್ಲಿ ನಿನ್ಗೇನ್ ಕಮ್ಮಿ ಆಗಿದೆ? ಆದಾಗಿಂದ ನಾನೇನಾದ್ರೂ ನಿನಗ್ ಬೈದಿದ್ದೀನಾ? ನೀನ್ ಹೇಳಿದ್ದೆಲ್ಲ ನಾನು ಕೇಳಿಲ್ವಾ? ನಾನು ಚೆನ್ನಾಗಿ ನೋಡ್ಕೊಂಡಿಲ್ವಾ? ಯಾಕೆ ನನ್ನ ಮೇಲೆ ಅಷ್ಟೊಂದು ದ್ವೇಷ ನಿನ್ಗೆ? ಫಸ್ಟ್ ಆಫ್ ಆಲ್ ನೀನೇ ನನ್ನ ಹತ್ರ ಡಿವೋರ್ಸ್ ಬೇಕು ಅಂತ ಬಂದಿದ್ದು, ನಾನ್ ಬೇಡ ಅಂದ್ರೂ ನೀನ್ ಬೇಕೇ ಬೇಕು ಅಂತ ಹಠ ಮಾಡಿ ನಿಂತೆ. ಸರಿಯಾಗಿ ನನಗೆ ಕಾರಣನೂ ಕೊಟ್ಟಿಲ್ಲ ನೀನು. ಅಂದ್ರೆ ಅದಕ್ಕೆ ಏನೋ ಒಂದು ಹೇಳ್ತೀಯ, ಅಟ್ಲೀಸ್ಟ್ ನನ್ನಿಂದ ಏನ್ ತಪ್ಪಾಗಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಾನು ತಿದ್ಕೊಳ್ಳೋ ಪ್ರಯತ್ನನಾದ್ರೂ ಮಾಡ್ತೀನಿ, ಅದನ್ನೂ ಹೇಳಲ್ಲ ನೀನು. ಬಿಟ್ಟು ಡಿವೋರ್ಸ್ ಬೇಕೇ ಬೇಕು ಅಂತ ಹಠ ಹೇಳ್ದೆ, ನಿನ್ನ ಬಲವಂತ ತಡೆಯಕ್ಕಾಗ್ದೇನೆ ಅದಕ್ಕೆ ನಾನು ಒಪ್ಕೊಂಡೆ. ಈ ವಿಷಯ ಇನ್ನೂ ಅಮ್ಮನಿಗೆ ಗೊತ್ತಿಲ್ಲ, ನಾನು ನಿನಗೆ ಟೈಮ್ ಕೊಡ್ತೀನಿ, ಇನ್ನೂ ಆರಾಮಾಗಿ ಯೋಚನೆ ಮಾಡು, ಅಂದ್ರೆ ಡಿವೋರ್ಸ್ನ ಕ್ಯಾನ್ಸಲ್ ಮಾಡೋಣ. ಸಾರ್ಥಕ್ ಅವಳ ಹತ್ರ ಬೇಡ್ಕೊಂಡಿದ್ದಕ್ಕೆ ಪ್ರಿಯಾಂಕಾ ಫುಲ್ ನಗೋಕ್ ಶುರು ಮಾಡ್ತಾಳೆ. ನಗ್ತಾ ನಗ್ತಾನೆ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಸಾರ್ಥಕ್ ದೇಸಾಯ್, ಆ ದೇವ್ರೇನೆ ಅಡ್ಡ ಬಂದ್ರು ನನ್ನಿಂದ ನಿನ್ನನ್ನು ಒಂದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಡಿವೋರ್ಸ್ ಆಗಲೇಬೇಕು, ನಾನು ನಿನ್ನ ಡಿವೋರ್ಸ್ ತಗೊಂಡೇ ತಗೊಂತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ಸರಿ ಆಯಿತು ಪರವಾಗಿಲ್ಲ, ನೀನು ಡಿವೋರ್ಸ್ ತಗೋ, ನೀನು ಚಿಕ್ಕೋಳಿದ್ದಾಗ ಹೀಗಿರಲೇ ಇಲ್ಲ, ಅಮ್ಮ ಅಂದರೆ ನಿನಗೆ ತುಂಬಾ ಇಷ್ಟ ಇತ್ತು, ಹಾಗೆ ನಿಮ್ಮ ಅಣ್ಣ ಪ್ರೀತಮ್ ಕೂಡ ನನಗೆ ತುಂಬ ಒಳ್ಳೆ ಫ್ರೆಂಡ್ ಆಗಿದ್ದ, ಇನ್ಫ್ಯಾಕ್ಟ್ ಒಂದೇ ತಟ್ಟೆನಲ್ಲಿ ಊಟ ಮಾಡ್ತಾ ಇದ್ವಿ, ಒಟ್ಟಿಗೆ ಮಲ್ಕೊತಾ ಇದ್ವಿ, ನಾನಂದರೆ ಅಷ್ಟೇ ಇಷ್ಟ ಇತ್ತು, ಎಲ್ಲರೂ ಜೊತೆ ಜೊತೆಗಿರ್ತಾ ಇದ್ವಿ, ನೀನು ಅಷ್ಟೇ ಖುಷಿಯಿಂದ ಇದ್ದು ಹೋಗ್ತಾ ಇದ್ದೆ, ಅವಾಗವಾಗ ನಮ್ಮ ಮನೆಗೆ ಬರ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು. ಆದರೆ ಇವಾಗ ಯಾಕೆ ನೀನು ಆ ಥರ ಇಲ್ಲ? ಮೋಸ್ಟ್ಲಿ ನಿಮ್ಮ ಅಣ್ಣ ಪ್ರೀತಮ್ ಇದ್ದಿದ್ದಿದ್ರೆ ನೀನು ಅದೇ ರೀತಿ ಇರ್ತಾ ಇದ್ದೆ ಅನಿಸುತ್ತೆ. ಅವ್ನು ಎಷ್ಟು ಒಳ್ಳೆ ವ್ಯಕ್ತಿ, ಎಷ್ಟು ಒಳ್ಳೆ ಮನುಷ್ಯ, ನನಗೆ ಎಷ್ಟು ಕ್ಲೋಸ್ ಆಗಿದ್ದ ಗೊತ್ತಾ ಅಂತ ಹೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ ತುಂಬಾನೇ ಕೋಪ ಮಾಡ್ಕೊಂಡು ಸ್ಟಾಪ್ it Sarthak ಅಂತ ಕಿರ್ಚ್ಕೊಂತಾಳೆ. ಸಾರ್ಥಕ್ ಕೂಡ ತುಂಬಾನೇ ಶಾಕ್ ಆಗಿ ನಿಂತಿರ್ತಾನೆ. ಸಹನಾ ಆಚೆ ಈಚೆ ಓಡಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ವಧು ಅಕ್ಕಂಗೆ ನಾವು ಆ ಥರ ಮಾತಾಡ್ಬಿಟ್ವಲ್ಲ ಅಂತ. ಅಷ್ಟರೊಳಗಡೆ ಸಚಿನ್ ಬರ್ತಾನೆ ಅಲ್ಲಿಗೆ. ಸಚಿನ್ ಬಂದು, ಏನ್ ಸಹನಾ ಇನ್ನೂ ವಧು ಮೇಲೆ ನಿನ್ಗಿನ್ನೂ ಕೋಪ ಹೋಗಿಲ್ವಾ ಅಂತ ಕೇಳ್ತಾನೆ.
ಅದಕ್ಕೆ ಸಹನಾ, ಇಲ್ಲ ಸಚಿನ್, ನಾನು ಯಾಕೆ ಅವಳ ಮೇಲೆ ಕೋಪ ಮಾಡ್ಕೊಳ್ಳಿ, ಛೇ ಅವಳು ನಮಗೋಸ್ಕರ ಎಷ್ಟು ಕೆಲಸ ಮಾಡಿದ್ದಾಳೆ, ಎಷ್ಟೆಲ್ಲ ಸಹಾಯ ಮಾಡಿದ್ದಾಳೆ, ಆದರೆ ಅವಳ ಬಗ್ಗೆ ನಾವು ತಪ್ಪು ತಿಳ್ಕೊಬಿಟ್ವಲ್ಲ, ಅವಳು ಕೆಲ್ಸಕ್ಕೆ ಹೋಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಏನೇ ನಾವು ಪ್ರಶ್ನೆ ಮಾಡಿಬಿಟ್ವಿ. ಅದರಲ್ಲೂ ಮದುವೆ ಆದಮೇಲೆ ನಾವು ಇಲ್ಲೇ ಇದ್ದೀವಿ. ಮುಖ್ಯವಾಗಿ ಹೆಣ್ಮಕ್ಳು ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗ್ತಾರೆ, ಆದರೆ ನಾವು ಇಲ್ಲೇ ಇದ್ದೀವಿ. ಹಾಗೇನೆ ನೀವು ಕೂಡ ಇಲ್ಲೇ ಇದ್ದೀರಿ. ಆದ್ರೂ ವಧು ಅಕ್ಕ ಏನೂ ಮಾತಾಡಿಲ್ಲ ಇಲ್ಲಿವರೆಗೂ, ನಾವು ಖರ್ಚಿಗೆ ಸಹ ದುಡ್ಡು ಕೊಟ್ಟಿಲ್ಲ, ಆದ್ರೂ ಅವಳು ಸುಮ್ಮನೆ ಇದ್ದಾಳೆ. ಅವಳ ಬಗ್ಗೆ ನಾವು ಈ ಥರ ಎಲ್ಲ ಮಾತಾಡಿದ್ ತಪ್ಪಲ್ವಾ ಸಚಿನ್ ಹೇಳ್ತಾಳೆ. ಅದಕ್ಕೆ ಸಚಿನ್, ಅಂದರೆ ನಾನಿಲ್ಲಿರೋದು ತಪ್ಪಾ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ ಸಚಿನ್, ನೀವಿರೋದು ತಪ್ಪು ಅಂತ ಅಲ್ಲ, ಆದರೆ ನಾವು ತಾನೇ ಎಷ್ಟು ದಿನ ಅಂತ ಇಲ್ಲಿರೋದು, ವಧು ಅಕ್ಕ ಯಾವತ್ತೂ ನಮ್ಮನ್ನು ಅದನ್ನು ಕ್ವಶನ್ನೇ ಮಾಡಿಲ್ಲ ಹೇಳ್ತಾಳೆ. ಅದಕ್ಕೆ ಸಚಿನ್, ಇಲ್ಲ ಸಹನಾ, ನಾನು ಮದುವೆ ಆದಾಗಿಂದ ಫಾರಿನ್ ಹೋಗಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಏನು ಮಾಡೋದು ಆಗ್ತಾನೇ ಇಲ್ಲ. ಮಾಡಲಿ ಸಹನಾ, ನನ್ನ ಬ್ಯಾಡ್ ಲಕ್, ಯಾವುದಾದ್ರೂ ಒಂದು ಸಮಸ್ಯೆ ಬಂದೇ ಬರ್ತಾ ಇದೆ ಮಧ್ಯದಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ ಸಹನಾ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಸಚಿನ್, ಇನ್ಮೇಲೆ ನಾವು ವಧು ಅಕ್ಕನ ಋಣದಲ್ಲಿ ಇರೋದು ಬೇಡ, ನಾವು ಬೇರೆ ಹೋಗೋಣ, ದೂರ ಹೋಗೋಣ. ಯಾಕೆ ಅಂದರೆ ವಧು ಅಕ್ಕನಿಗೆ ಅಮ್ಮಮ್ಮ ಅಂದರೆ ಎಷ್ಟು ಸಂಬಳ ಸಿಗ್ಬೋದು, ಇನ್ನೂ ಕೆಲಸ ಬೇರೆ ಸಿಕ್ಕಿಲ್ಲ, ಸಿಕ್ಕಿದ್ರೂ ಏನೋ ಒಂದು ಇಪ್ಪತ್ತು ಮೂವತ್ತು ಸಿಗೋದೇನೆ ಹೆಚ್ಚು. ಅದರಲ್ಲಿ ಅಕ್ಕ ಮನೆ ಬಾಡಿಗೆ ನೋಡ್ಕೊಬೇಕು, ರೇಷನ್ ನೋಡ್ಕೊಬೇಕು, ಜೊತೆಗೆ ಎಜುಕೇಷನ್ ಫೀಸು ಎಲ್ಲ ನೋಡ್ಕೊಳ್ಳೋದ್ರಲ್ಲೇ ಸಾಕಾಗುತ್ತೆ. ಅವಳಿಗೆ ಅದರಲ್ಲಿ ಏನೂ ಉಳಿಯೋದಿಲ್ಲ. ನಾವೂ ಅವಳಿಗೆ ಹೊರೆ ಆದರೆ ತುಂಬಾ ಕಷ್ಟ ಆಗುತ್ತೆ. ನಾವು ಇಲ್ಲಿಂದ ಮನೆ ಬಿಟ್ಟು ಹೋಗೋಣವಾ ಸಚಿನ್ ಅಂತ ಕೇಳ್ತಾಳೆ. ಸಚಿನ್, ಎಲ್ಲಿಗೆ ಅಂತ ಹೋಗೋದು ಇವಾಗ ಅಂತ ಕೇಳ್ತಾನೆ. ಅದಕ್ಕೆ ಸಹನಾ, ಎಲ್ಲಿಗಾದರೂ ಸರಿ, ನಿಮ್ಮ ಫ್ರೆಂಡ್ ರೂಮ್ ಅಥವಾ ಬೇರೆ ಕಡೆ ಎಲ್ಲಾದರೂ ಸರಿ, ಅಲ್ಲೇ ಸ್ವಲ್ಪ ದಿನ ಇದ್ಬಿಟ್ಟು ಆಮೇಲೆ ಫಾರಿನ್ಗೆ ಹೋಗ್ಬೋದಲ್ವಾ, ಅಕ್ಕನಿಗೆ ಎಷ್ಟು ಅಂತ ಕಷ್ಟ ಕೊಡೋದು ಅಂತ ಹೇಳ್ತಾಳೆ. ಸಚಿನ್, ಅಲ್ಲ ಸಹನಾ, ಇಷ್ಟೊತ್ತಿನಲ್ಲಿ ನಾವು ಮನೆ ಬಿಟ್ಟು ಹೋದರೆ ವಧುಗೆ ಬೇಜಾರಾಗಲ್ವಾ? ಅದೇ ರೀತಿ ಅಪ್ಪ ಅಮ್ಮ ಕೂಡ ಮನೆಯಲ್ಲಿಲ್ಲ, ಅವ್ರಿಗೆ ಬೇಜಾರಾಗಲ್ವಾ? ಏ ನಮ್ಮ ಮರ್ಯಾದೆ ಏನಾಗಬೇಡ, ಇಷ್ಟೊತ್ತಿನಲ್ಲಿ ಹೋಗೋದು ಸರಿ ಇರಲ್ಲ, ನಿನ್ನ ಕಷ್ಟ ಏನು ಅಂತ ನನ್ಗೆ ಅರ್ಥ ಆಗ್ತಾ ಇದೆ, ಆದರೆ ಸ್ವಲ್ಪ ದಿನ ತಡ್ಕೋ, ಆದಷ್ಟು ಬೇಗ ನಾನು ಪಾಸ್ಪೋರ್ಟ್ ರೆಡಿ ಮಾಡ್ತೀನಿ, ಅದಾದ ಕೂಡಲೇ ಸ್ವಿಂಗ್ ಅಂತ ಹೋಗ್ಬಿಡೋಣ ಪ್ಲೀಸ್ ಅಂತ ಕೇಳ್ಕೊತಾನೆ. ಅದಕ್ಕೆ ಸಹನಾ, ಸರಿ ಆಯಿತು ಹೌದಲ್ವಾ ಅಂತ ಸಮಾಧಾನ ಮಾಡ್ಕೊತಾಳೆ. ಸರಿ, ಅದಕ್ಕಿಂತ ಮುಂಚೆ ನೀನು ವಧು ಅವ್ರಿಗೇನೆ ತುಂಬಾ ಬೇಜಾರಾಗಿರುತ್ತೆ, ನೀನು ಹೋಗಿ ಸಾರಿ ಕೇಳು. ಆ್ಯಕ್ಚುಲಿ ನಾನು ನೀನು ಇಬ್ಬರೂ ಸಾರಿ ಕೇಳಬೇಕು, ನಾನು ತುಂಬಾ ರೂಡಾಗಿ ಅವ್ರ ಜೊತೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಸಹನಾ, ಪರವಾಗಿಲ್ಲ ರೀ, ಮತ್ತೆ ಭೂಮಿ ಹೋಗಿ ಸಾರಿ ಕೇಳ್ತೀವಿ, ಅವಳನ್ನ ಸಮಾಧಾನ ಮಾಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ಸಚಿನ್, ಸರಿ ಆಯಿತು ಹೋಗಿ ಮೊದಲು ಅವ್ರಿಗೆ ಸಮಾಧಾನ ಮಾಡಿ ಅಂತ ಅಂದ್ಬಿಟ್ಟು ಇನ್ನು ಸಹನನ ಅಲ್ಲಿಂದ ಕಳಿಸ್ಕೊಡ್ತಾನೆ. ಸಹನ ಕೂಡ ಓಕೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಸಹನ ಅಲ್ಲಿಂದ ಹೊರಡ್ತಿದ್ದಂಗೆನೆ ಸಚಿನ್ ಅದನ್ನ ಮಾಡೋ ಅಷ್ಟರೊಳಗಡೆ ಸಾಕು ಸಾಕಾಗೋಯ್ತು, ನಾನು ಹೀಗೆ ಇದ್ರೆ ಆಗಲ್ಲ, ಏನಾದರೂ ಒಂದು ಮಾಡಲೇಬೇಕು, ನಾನು ಹೇಗಾದರೂ ಮಾಡಿ ಫೇಕ್ ಪಾಸ್ಪೋರ್ಟ್ನಾದರೂ ರೆಡಿ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಮಾಡ್ತೀನಿ ಇರು ಅಂತ ಫೋನ್ನ ತಗೊತಾನೆ. ಬೇಜಾರು ಮಾಡಿಕೊಂಡು ಒಬ್ಳೆ ರೂಮಲ್ಲಿ ಕೂತಿರ್ತಾಳೆ. ಅಲ್ಲಿಗೆ ಸಹನಾ ಮತ್ತು ಭೂಮಿ ಇಬ್ಬರು ಬರ್ತಾರೆ. ಸಹನಾ ಬಂದು, ಅಕ್ಕ ಸಾರಿ ಕಣೆ ಅಕ್ಕ, ನನಗೆ ಗೊತ್ತಾಗಲಿಲ್ಲ, ನೀನು ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ವಲ್ಲ, ನಮ್ಗೆ ಮೋಸ ಮಾಡಿಬಿಟ್ಟೆ ಅನ್ನೋ ಒಂದು ಬೇಜಾರಿಗೆ ನಿನ್ನ ಹತ್ರ ಹಾಗೆ ಮಾತಾಡ್ಬಿಟ್ವಿ. ನಮಗೋಸ್ಕರ ಅಷ್ಟೊಂದು ತ್ಯಾಗ ಮಾಡಿದ್ರು ನಮ್ಗೆ ಅದೆಲ್ಲ ಗಮನಕ್ಕೆ ಬರ್ದಾನೆ ನಿನ್ನನ್ನು ತುಂಬ ಅನುಮಾನದಿಂದ ನೋಡ್ಬಿಟ್ವಿ, ಸಾರಿ ಕಣೆ ಅಕ್ಕ ಅಂತ ಇಬ್ಬರು ಕೇಳ್ಕೊತಾರೆ. ಅದಕ್ಕೆ ವಧು ಪರವಾಗಿಲ್ಲ ಬಿಡಿ, ಅಷ್ಟೆಲ್ಲ ಮಾಡಿದ್ರು ನೀವು ನನ್ನನ್ನು ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ ಅನ್ನೋ ಬೇಜಾರಿಗೋಸ್ಕರ ನಾನು ನಿಮಗೆ ಆ ಥರ ಎಲ್ಲ ಬೈದ್ಬಿಟ್ಟೆ, ಸಾರಿ, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಕ್ಷಮಿಸೋಷ್ಟು ದೊಡ್ಡೋಳಲ್ಲ, ನನ್ನನ್ನೇ ನೀವು ಕ್ಷಮಿಸ್ಬೇಕು ಅಂತ ವಧು ಕೇಳ್ಕೊತಾಳೆ. ಅದಕ್ಕೆ ಭೂಮಿ, ಅಯ್ಯೋ ಅಕ್ಕ ಅಷ್ಟೊಂದು ದೊಡ್ಡ ಮಾತಾಡಬೇಡ ಕಣೆ, ನಾವು ನಿಜವಾಗ್ಲೂ ತುಂಬಾ ತಪ್ಪು ಮಾಡಿಬಿಟ್ವಿ, ಕೆಲ್ಸಕ್ಕೆ ಸೇರ್ಕೊಂಡಿದ್ದೀಯಾ, ತುಂಬ ಜಾಸ್ತಿ ಸಂಬಳ ಬರುತ್ತೆ, ನಾನು ನಿನ್ನ ಖರ್ಚು ಮಾಡ್ಬೋದು ಈಸಿಯಾಗಿ ಅನ್ನೋ ಭ್ರಮೆನಲ್ಲಿದ್ದೆ ನಾನು, ಆದರೆ ಕೆಲಸ ಮಾಡೋದು ಇಷ್ಟು ಕಷ್ಟ ಅಂತ ನೀನು ಹೇಳಿದ ಮೇಲೇ ಗೊತ್ತಾಗಿತ್ತು. ನೀನು ಹೇಳಿದ ನಿಜ ಕಣೆ ಅಕ್ಕ, ನಾನು ಹುಡುಗನ್ನ ಲವ್ ಮಾಡ್ತಾ ಇದ್ದೀನಿ ವಿಘ್ನೇಶ್ ಅನ್ನೋವನ್ನ, ಆದರೆ ಪಾರ್ಕು ಹೀಗೆ ಕ್ಯಾಂಟೀನ್ ಅಂತ ಸುತ್ತಾಡ್ತಾ ಇದ್ದೀನಿ ಹೊರತು ನಾನು ಅವನ ಜೊತೆ ಇನ್ನೇನು ಮೂವ್ ಮಾಡಿಲ್ಲ ಕಣೆ ಅಕ್ಕ, ನಂಬು ಪ್ಲೀಸ್, ಅವ್ನು ತುಂಬಾ ಒಳ್ಳೆ ಹುಡುಗ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ವಧು, ಕಾಲೇಜ್ಗೆ ಹೋಗೋ ಲೈಫಲ್ಲಿ ಈ ಥರದ್ದೆಲ್ಲ ಕಾಮನ್, ಆದರೆ ನಿನ್ನ ಹುಷಾರಲ್ಲಿ ನೀನಿರಬೇಕು, ಅವತ್ತು ನೀನು ಫೋನಲ್ಲಿ ಮಾತಾಡುವಾಗ ಅದಕ್ಕೇ ನಾನು ನಿನಗೆ ವಾರ್ನ್ ಮಾಡಿದ್ದು, ಹುಷಾರಾಗಿರು ಅಂತ ಅಂದ್ಬಿಟ್ಟು. ಎಜುಕೇಷನ್ನ ನೀನು ಮುಗಿಸಿ ನಿನ್ನ ಕಾಲ ಮೇಲೆ ನಿಂತ್ಕೋ, ಅದಾದಮೇಲೆ ಈ ವಿಷಯನ ಅಪ್ಪ ಅಮ್ಮನ ಜೊತೆ ಮಾತಾಡ್ತೀನಿ, ನಾನೇ ಮುಂದೆ ನಿಂತು ನಿಮ್ಮಿಬ್ರು ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ಭೂಮಿ ತುಂಬಾನೇ ಖುಷಿಯಾಗಿ thank you so much ಅಕ್ಕ ಅಂತ ವಧುನ ಹೋಗಿ ತಪ್ಕೊಂತಾಳೆ. ಅವತ್ತು ಸಚಿನ್ ಆ ನೆಕ್ಲೆಸ್ನ ಸಹನ ನಿಂದು ತಗೋ ಅಂತ ಅಂದ್ಬಿಟ್ಟು ನನಗೆ ಕೊಟ್ಟಾಗ, ಇಲ್ಲ ಅದು ನಂದು ಅಂತ ಒಂದು ಮಾತು ನೀನು ಹೇಳಲಿಲ್ಲ, ಯಾಕೆ ವಧು ಅಕ್ಕ ನೀನು ಇಷ್ಟೊಂದು ಒಳ್ಳೆಯವಳು, ಆ ದೇವರು ನೀನು ಹುಟ್ಟಿದಾಗಿನಿಂದನೇ ನಿನಗೆ ಒಳ್ಳೆತನ ಕೊಟ್ಟಿದ್ದಾನೆ ಅನ್ಸುತ್ತೆ. ವಧು ಅಕ್ಕ, ಇನ್ ಮುಂದೆ ಯಾರು ಏನೇ ನಿನ್ ಬಗ್ಗೆ ಏನೇ ಹೇಳಿದ್ರು ನಾನ್ ನಂಬಲ್ಲ, ನಮ್ಮನ್ ಬಿಟ್ರೆ ಅದ್ರ ನಂತರ ಸ್ಥಾನದಲ್ಲಿರೋದೇ ನೀನು. ದಿಶಾ ಒಬ್ಳಿಗೇನೆ ಎರಡನೇ ತಾಯಿ ಅಲ್ಲ, ನಮ್ಮಿಬ್ರಿಗೂ ನೀನ್ ಎರಡನೇ ತಾಯಿನೇ ಸಹನ ಹೇಳ್ಕೊಂತಾಳೆ. ಅದಕ್ಕೆ ವಧು, ಅಪ್ಪ ಅಮ್ಮ ಯಾವಾಗ್ಲೂ ಹೇಳೋರು ನಿನ್ನಿಬ್ರು ತಂಗಿರು ನಿನ್ಗೆ ಎರಡು ಕಣ್ಣುಗಳಿದ್ದ ಹಾಗೆ, ಇಬ್ರನ್ನ ನೀನು ರೆಪ್ಪೆ ತರ ಜೋಪಾನ ಮಾಡು ಅಂತ. ಕೊನೆ ಉಸಿರಿರೋವರೆಗೂ ನಿಮ್ಮಿಬ್ರನ್ನ ನಾನು ಜೋಪಾನವಾಗಿ ನೋಡ್ಕೊಂತೀನಿ. ದಿನ ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ನನ್ನ ಮನಸ್ಸಲ್ಲಿ ತುಂಬಾನೇ ನೋವಿತ್ತು, ಆದರೆ ಆ ನೋವು ಇವತ್ತು ನಿಮ್ಮಿಬ್ಬರಿಂದ ಸ್ವಲ್ಪ ಕಮ್ಮಿ ಆಯ್ತು. ವಧು ಅವರಿಬ್ಬರ ಹತ್ರ ತುಂಬಾ ದುಃಖದಿಂದ ಹೇಳ್ಕೊಂತಾಳೆ. ಅಷ್ಟರೊಳಗಡೆ ದಿಶಾ ಅಲ್ಲಿಗೆ ಬಂದು, ಅಕ್ಕ ತಂಗಿರು ಅಳೋ ಕಾರ್ಯಕ್ರಮ ಮುಗೀತಾ ಅಂತ ಕೇಳ್ತಾಳೆ. ಇಬ್ರನ್ನ ನನ್ನ ಎರಡು ಕಣ್ಣು ಅಂದ್ಯಲ್ಲ, ಮತ್ ನಾನ್ ಯಾವ ಕಣ್ಣು ಹೇಳ್ತಾಳೆ. ಅದಕ್ಕೆ ವಧು ಅವಳನ್ನ ತಪ್ಕೊಂಡು ನೀನು ನನ್ನ ಮುದ್ದು ಪ್ರೀತಿ ಮಾಡ್ತಾಳೆ. ಅದಕ್ಕೆ ಸದ್ಯ ನೀವು ಮೂರು ಜನ ಒಂದಾದ್ರಲ್ಲ, ನನ್ಗಷ್ಟೇ ಸಮಾಧಾನ ಅಂತ ಹೇಳ್ತಾಳೆ. ಈ ದಿಶಾಗೆ ನಿನ್ನಿಂದ ನಾವಿಬ್ರು ಕಲಿಯೋದು ತುಂಬಾ ಇದೆ ದಿಶಾ ಕೂಡ. ಹೌದು ದಿಶಾ, ನೀನು ವಧುನ ನಮ್ದಷ್ಟು ಅಕ್ಕನ್ನ ನಂಬ್ಲಿಲ್ವಲ್ಲ ಅಂತ ನಮ್ ಬಗ್ಗೆ ನಮ್ಗೆ ಬೇಜಾರಾಗ್ತಾ ಇದೆ. ಚಿಕ್ಕ ವಯಸ್ಸಲ್ಲಿ ನಿನ್ಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಎಲ್ಲಿಂದ ಬಂತೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ವಧು ಇಂದ ಅಂತ ಹೇಳ್ತಾಳೆ. ಸಹನಾ ನಿಜ, ಹೂ ಜೊತೆ ನಾರುನು ಸ್ವರ್ಗ ಸೇರ್ತು ಅನ್ನೋ ಹಾಗೆ ಜೊತೆ ಯಾರೇ ಇದ್ರೂನು ಅವಳು ಒಳ್ಳೆತನ ಎಲ್ರಿಗೂನು ಬಂದ್ಬಿಡುತ್ತೆ. ಕೆ ಭೂಮಿ ಕೂಡ ಹೌದು ಅಂತ ಹೇಳ್ತಾಳೆ. ದಿಶಾ ಸರಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಇನ್ ಮುಂದೆ ಖುಷಿ ಖುಷಿಯಾಗಿರೋಣ ಇದೇ ಖುಷಿನಲ್ಲಿ ವಧು ನಮಗೆಲ್ಲ ಕೈ ತುತ್ತು ಕೊಡಲಿ ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ಸಹನಾ ಸರಿ ಆಯಿತು, ನಾನು ಊಟ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ಸರಿ ಆ ತೊಂದರೆ ನೀವು ಯಾರು ತೊಗೊಬೇಡಿ, ನಾನೇ ಊಟ ಹಾಕ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಊಟ ಹಾಕ್ಕೊಂಡು ಬರ್ತಾಳೆ. ವಧು ಎಲ್ಲರಿಗೂ ಕೈ ತುತ್ತನ್ನ ತಿನ್ನಿಸ್ತಾಳೆ. ಎಲ್ರೂ ತುಂಬ ಖುಷಿ ಆಗ್ತಾರೆ. ಭೂಮಿಗೆ, ಸಹನಾಗೆ ಮತ್ತು ದಿಶಾಗೆ ಎಲ್ಲರಿಗೂ ಕೈ ತುತ್ತು ತಿನ್ನಿಸ್ತಾಳೆ. ತುಂಬಾನೇ ಖುಷಿ ಆಗ್ತಾರೆ. ಇಲ್ಲಿ ಪ್ರಿಯಾಂಕಾ ನಮ್ಮಣ್ಣನ ಬಗ್ಗೆ ಮಾತಾಡೋದಕ್ಕೆ ನೀನು ಯಾರು ಅಂತ ಹೇಳ್ತಾಳೆ. ಸಾರ್ಥಕ್ ಶಾಕ್ ಆಗಿ ನಿಂತಿರ್ತಾನೆ. ಫಾಲ್ ನೀನು ಅದಕ್ಕೆ ಯೋಗ್ಯನೂ ಅಲ್ಲ. ಪ್ರಿಯಾಂಕಾ ಕೋಪ ಮಾಡಿಕೊಂಡು ಮತ್ತೆ ಹತ್ಕೊಂಡು, ನೋಡು ಲಿಸನ್, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್, ಅವನ ಹೆಸರು ನಿನ್ನ ಬಾಯಲ್ಲಿ ಬರ್ಕೂಡ್ದು, ಬೆಟರ್ ಅಂಡರ್ಸ್ಟ್ಯಾಂಡ್. ಪ್ರಿಯಾಂಕಾ ಸಾರ್ಥಕ್ಗೆ ವಾರ್ನ್ ಮಾಡ್ತಾಳೆ. ಇತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.